ಡ್ಯಾನ್ಸ್ನ ನಮಗಾಗಿ ನೀಡಿದ್ದಕ್ಕೆ. ಹಂಪಿ ಜನತೆ ಕಾಯ್ತಿದ್ದಾರೆ, ಡಾನ್ಸ್ ಜೊತೆ ಮಾತು ಕೇಳೋಣ, ಡೈಲಾಗ್ ಕೇಳೋಣ ಅಂತ. ನೀವುಗಳು ಅವರುಗಳ ಜೊತೆಗೆ ಏನ್ ಹೇಳ್ತೀರಾಗಳು?
ಹಂಪಿ ಉತ್ಸವಕ್ಕೆ ಬಂದಂತ ಎಲ್ಲ ಮಹಾಜನತೆಗೆ ನನ್ನ ಕೋಟಿ ನಮನಗಳು. ಲೈಟುಗಳು, ಸ್ಟೇಜ್ಗಳು, ಶಾಲಿವಾಹನ ಶಕೆ 1011ನೇ ವರ್ಷದ ಮಂಟಪಗಳು, ನಿಮ್ಗೆ ಮನರಂಜನೆ ಮಾಡಕ್ ಬಂದಿದೀವಿ ನಾವುಗಳು. ಆನ್ the spot ಮಾಡಿದ್ದು, ಇದೇನ್ ರೆಡಿಯಾಗಿ ಬಂದಿದ್ದು.
That is ನಮ್ಮ ದಿಗಂತ್ ಅವರು. ಇನ್ನು ಅಲ್ಲಿ ಪಕ್ಕದಲ್ಲಿ ಐಂದ್ರಿತಾ ಅವರಿದ್ದಾರೆ. ಅವರು ಕ್ಯೂಟ್ ಕ್ಯೂಟ್ ಆಗಿ ಹೆಲೋ ಅಂತ ಹೇಳ್ತಾರೆ. ಆ ಮುದ್ದು ಮಾತು ಕೇಳೋದಕ್ಕೆ ಕಾಯ್ತಾ ಇದೀವಿ ಆಂಟಿ.
ಇಲ್ಲ, ಇವಾಗ ಕನ್ನಡ ಚೆನ್ನಾಗಿ ಕಲ್ಸ್ಕೊಂಡಿದೀನಿ.
ಓ.
ಅದೇ ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ವರ್ಷ ಆದ್ಮೇಲೆ ಹಂಪಿ ಇತಿ ದೊಡ್ಡ ಇವೆಂಟ್ಗೆ ಇಷ್ಟು ಜನ ಸೇರ್ತಾರೆ ಅಂತ ನೋಡಿ ತುಂಬಾ ತುಂಬಾ ಖುಷಿ ಆಯಿತು. ನನಗೆ ಯಾವಾಗಲೂ ವರ್ಲ್ಡ್ ಫೇಮಸ್ ಹಂಪಿ, ಪ್ರತಿ ವರ್ಷ ಇಲ್ಲಿ ಬಂದು ಈ ಇವೆಂಟ್ ಬರೋಕ್ಕೆ ತುಂಬಾನೇ ಇಷ್ಟ. So thank you.
Thank you ನಿಮ್ಮಿಬ್ರಿಗೂ ಇಷ್ಟು ಮುದ್ದಾಗಿ ಪರ್ಫಾರ್ಮ್ ಮಾಡಿದ್ದಕ್ಕೆ, ಈ ವೇದಿಕೆಗೆ ಬಂದಿದ್ದಕ್ಕೆ. ಹಂಪಿ ಉತ್ಸವ 2025ರ ಕಡೆಯಿಂದ ಒಂದು ಪ್ರೀತಿಯ ಗೌರವ, ಒಂದು ಸನ್ಮಾನ ದಯವಿಟ್ಟು ಸ್ವೀಕರಿಸಬೇಕು. ಅದಕ್ಕಾಗಿ ನಾವು ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ದಿವಾಕರ್ ಸರ್ ಅವರು.